ಇಂಜಿನಿಯರ್ ಮತ್ತೆ ನೀವು ಕಮಿಷನರ್ ಹಾಕಿರುದು. ಇಂಜಿನಿಯರ್ ಇಂಜಿನಿಯರ್ ಅಂತ ಹೇಳಿದ್ರೆ ಅವ ಯಾವನವನು ಇಂಜಿನಿಯರು? ತಲೆ ಇದು ಕಟ್ಟಿದ್ಯಾ ಅವನಿಗೆ? ನಾಳೆ ಕೆಲಸ ಎಲ್ಲಾದ್ರೂ ಆಗದಿದ್ರೆ ಮತ್ತೆ ಏನ್ ಮಾಡ್ತೇನೆ ಅಂತ ಕೇಳಿ. ಏನ್ ನಿಮ್ಗೆ ನಾವು ಲೈಟ್ ಆಗಿದೆ ಎಲ್ಲ ಕೇಳಿದು? ಜನ ಇಲ್ಲಿ ಸಾಯ್ತಾರೆ, ಹೋಗ್ಲಿಕ್ಕೆ ಆಗುದಿಲ್ಲ. ನಾನು ಮೊನ್ನೆ ಹೇಳಿದ್ದೀನಿ, 3 ದಿವಸ ಅಲ್ಲಿ ಕೆಲಸ ಮಾಡಬೇಕು ಅಂತ. ಯಾಕೆ, why are taking light?
Sir, work start ಮಾಡಿ.
ಏನಾಗಿದೆ ಈಗ ನೋಡಿದ್ರೆ ನೀವು ವರ್ಕ್ ಸ್ಟಾರ್ಟ್, ನೀವು ಯಾವಾಗ ನೋಡಿದ್ರೆ ನೀವು ಬ್ಯಾಂಗ್ಳೂರಲ್ಲಿ ಇರ್ತೀರಿ. ಏನ್ ಸ್ಟಾರ್ಟ್ ಆಗಿದೆ ಎಲ್ಲಿ? ನಾನು ಅಲ್ಲೇ ಹೋಗ್ತಾ ಇದ್ದೀನಿ. ಎಲ್ಲಿ ಸ್ಟಾರ್ಟ್ ಆಗಿದೆ? ಒಂದು ವಾರದಲ್ಲಿ ಮಾಡುದ ಕೆಲಸ ನೀವು ಸೀದಾ ಏನು, why are taking very light? ನೀವು ಇಂಜಿನಿಯರ್ ಹತ್ರ ಬಿಟ್ರೆ ನೀವು ಕಮಿಷನರ್ ಯಾಕೆ ಮತ್ತೆ?
ಇಲ್ಲ ಸರ್, ಅವ್ರ ಹತ್ರನೇ ಮಾತಾಡಿದ್ದೇವೆ ಸರ್, ನಾವು ಅವ್ರ ಹತ್ರ.
ಏನ್ ಮಾತಾಡುದ್ರಿ ನೀವು? Whether work is done or not, you tell me. ಏನ್ ಮಾತಾಡುದು ನೀವು? 9 ದಿವಸ ಆಯ್ತು, ಇಲ್ಲಿ ವರ್ಕ್ ಆಗಿದೆಯಾ? ನೋಡಿ, ರೋಡ್ ಆಗಿದೆ ಅಂತ ನೋಡಿ. ನೀವು ಅವನ ಹತ್ರ ಯಾರ ಹತ್ರ ಮಾತಾಡಿದ್ರಿ ನೀವು? ಎಲ್ಲಿ ಕೆಲಸ ಆಗಿದೆ, ಎಲ್ಲಿದೆ? ನಾನು ಮೊನ್ನೆ ಹೇಳಿಲ್ಲ ನಿಮಗೆ, 3 ದಿವಸ ಅಲ್ಲಿ ಮಾಡಿ, ನಾಳೆ ಕೆಲಸ ಶುರು ಆಗ್ಬೇಕು.
ಆಯ್ತು ಸರ್, ಮಾಡಿ.
ನಾನು I am very serious. ಎಷ್ಟು ಸಮಯ ಮಾತಾಡ್ತಾ ಇರ್ತೀರಿ? ಇನ್ನೊಂದು ಮಳೆಗಾಲ ಆಗೋರೆ ಮಾತಾಡ್ತಾನೆ ಇರ್ತೀರಾ ಅಲ್ಲ? You do the work. Public ಏನು ಅಂತಾರೆ? ನೀವು ಒಂದು ದಿವಸ ನೋಡಿದ್ರೆ ಬ್ಯಾಂಗ್ಳೂರಲ್ಲಿ ಇರ್ತಾರೆ, ಇನ್ನೊಂದು ದಿವಸ ಬ್ಯಾಂಗ್ಳೂರ್ ನಿಮಗೆ ಮೀಟಿಂಗ್ ಆಯ್ತು. ಇಲ್ಲಿ ನೋಡ್ಕೊಳ್ಳೋರು ಯಾರು?